ಕಡೆ ನಮ್ಮ ಪಾರ್ಟಿ ವಿಶೇಷತೆ ಅದು ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಬೇಕು ಅಂತ ಹೇಳ್ತಕ್ಕಂಥದ್ದು ಪಾರ್ಟಿಯ ರಾಷ್ಟ್ರೀಯ ನಾಯಕರು ಎಲ್ಲ ಯೋಚನೆಗಳನ್ನು ಮಾಡಿಕೊ ಆಯ್ಕೆ ಮಾಡ್ತಾರೆ ಸಹಜ ಅದನ್ನು ನಾನು ಸ್ವಾಗತಿಸ್ತೇನೆ ನಮ್ಮದು ಪರಿಕಲ್ಪನೆಗಳು ಪರಿಕಲ್ಪನೆಗಳೇನು ಅಂತ ಹೇಳಿದ್ರೆ ನಿರಂತರವಾಗಿ ಪಾರ್ಟಿ ನಿಂತ ನೀರಾಗಬಾರ್ದು ಹೊಸೊಬ್ಬರು ಇರಬೇಕು ಚಲಾವಣೆಯಲ್ಲಿ ಇರ್ತಾ ಇರಬೇಕು ಹಾಗಾಗಿ ಪಾರ್ಟಿ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತಗೋತಾರೋ ಅದಕ್ಕೆಲ್ಲಕ್ಕೆ ನಾವೆಲ್ಲ ಬದ್ರಾಗಿರ್ತೇವೆ ಯಾರೇ ಆದರೂ ನಮ್ಮ ಗುರಿ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗ್ಗು ಭಾರತೀಯ ಜನತಾ ಪಾರ್ಟಿ ಗೆಲುವಾಗಬೇಕು ರಾಷ್ಟ್ರೀಯ ನಾಯಕರ ಯೋಚನೆಗೆ ಬದ್ಧರಾಗಿ ಕೆಲಸ ಮಾಡೋರು ನಾವೆಲ್ಲ ಹಾಗಾಗಿ ಪಾರ್ಟಿ ಏನು ಹೇಳುತ್ತೋ ಆ ಕೆಲಸ ಮಾಡೋರು ಗುಡಿಸು ಹೇಳಿದ್ರು ಗುಡಿಸೋರು ಹೊಡೆಸ್ರೆ ಹೊಡೆಸೋರು ಕಾರ್ಟಿ ಕೆಲಸ ಮಾಡ್ಲಿಕ್ಕೆ ಇರೋರು ನಾವು ಅಧಿಕಾರವೇ ಪ್ರಾಮುಖ್ಯ ಅಲ್ಲ ಬಟ್ ಹಾಗೆ ರಾಷ್ಟ್ರೀಯ ನಾಯಕರುಗಳ ಏನಿರ್ತದೆ ಯಾವ ರೀತಿಯಲ್ಲಿ ಹೇಗೆ ಬದಲಾವಣೆ ಮಾಡಬೇಕು ಏನು ಮುಂದಕ್ಕೆ ಯೋಚನೆ ಮಾಡೋ ಮಾಡ್ತಾರೆ ಅವರು ನೋಡಿ ನಾನು ಸಾಮಾಜಿಕ ಜಾಲತಾಣಗಳ ಬಗ್ಗೆ ಹೆಚ್ಚು ತಳಕೊಡ್ಸಿಕೊಳ್ಳುದಿಲ್ಲ ಪಾರ್ಟಿ ನಿರ್ಧಾರ ಏನು ಮಾಡುತ್ತೋ ಅದಕ್ಕೆ ಭದ್ರಾಗಿರ್ತಕ್ಕಂಥವ್ರು ಮತ್ತು ನಾವು ಅದನ್ನೇ ನಂಬಿರತಕ್ಕಂಥ ನಾವು ಕಾರ್ಯವನ್ನು ನಂಬಿ ಇರತಕ್ಕಂಥವ್ರು ಸಂಘಟನೆ ಕಾರ್ಯಕರ್ತರ ಆಧಾರದಲ್ಲಿ ಬೆಳೆದೇ ಇರತಕ್ಕಂಥದ್ದು ಕಾರ್ಯಕರ್ತರ ಆಧಾರದಲ್ಲಿ ಇದೆಲ್ಲ ಕಾರ್ಯಗಳಾಗಬೇಕು ಅವರು ನೋಡಿದೆ ರಾತ್ರಿ ಅದೇ ಏನು ರಾಷ್ಟ್ರೀಯ ಅದಕ್ಕೆ ಹೇಳಿದೆ ರಾಷ್ಟ್ರೀಯ ನಾಯಕರು ಯಾವ ತೀರ್ಮಾನ ತಗೊಂಡ್ರು ಪಾರ್ಟಿ ತೀರ್ಮಾನ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ರಾಗಿರ್ತಾರೆ ಅದರಲ್ಲಿ ಏನು ಸಹಜವಾಗಿ ಅವಕಾಶಗಳು ಈಗ ನಮಗೂ ಮೂರು ಬಾರಿ ಅವಕಾಶ ಕೊಟ್ಟಿದ್ದಾರೆ ಹದಿನೈದು ವರ್ಷ ಕೆಲಸ ಮಾಡಿದೆ ಪಾರ್ಟಿ ನಿರ್ಧಾರ ಮಾಡುತ್ತೆ ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಭದ್ರಾಗಿರ್ತಾರೆ ಇಲ್ಲೆಲ್ಲೂ ವ್ಯತ್ಯಾಸಗಳಿಲ್ಲ ಪಾರ್ಟಿ ನಿರ್ಧಾರಕ್ಕೆ ಎಲ್ಲರೂ ಭದ್ರಾಗಿ ಕೆಲಸ ಮಾಡೋರು ನಮ್ಮ ಪಾರ್ಟಿಯಲ್ಲಿ ತುಳಿಯೋ ಕೆಲಸ ಅಂತ ನಡೆಯೋದಿಲ್ಲ ಬೆಳೆಸೋ ಕೆಲಸ ಕಾರ್ಯಗಳಾಗ್ತದೆ ನೋಡಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ ನಾನು ಬಂದಿರತಕ್ಕಂಥದ್ದು ವಿಚಾರಕ್ಕೋಸ್ಕರ ಸಂಘದ ಕಾರ್ಯಕ್ಕೋಸ್ಕರ ಬಂದಿರ್ತೇನೆ ಬಿ ಜೆ ಪಿ ಕೆಲಸ ಮಾಡು ಅಂತ ಹೇಳಿದ್ರೆ ಬಿ ಜೆ ಪಿ ಕೆಲಸ ಮಾಡಿದೆ ಲೋಕಸಭೆಗೆ ನಿಲ್ಲು ಅಂತ ಹೇಳಿದ್ರೆ ಲೋಕಸಭೆಗೆ ನಿಂತೆ ರಾಜ್ಯಾಧ್ಯಕ್ಷ ಆಗೋದ್ರೆ ಯಾವ ಪಾರ್ಟಿಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ರಾಜ್ಯಾಧ್ಯಕ್ಷ ಹಾಗಾಗಿ ಇಲ್ಲಿ ಯಾರನ್ನು ತಿಳಿದಿಲ್ಲ ಅವಕಾ ಅವಕಾಶ ಸಿಕ್ಕಾಗ ನನಗೆ ನ್ಯಾಯ ಸಿಕ್ಕಿದೆ ಅವಕಾಶ ಸಿಕ್ಕಾಗ ಅನ್ಯ ಸಿಗಲಿಲ್ಲ ಅಂತಂದರೆ ಅನ್ಯಾಯ ಆಗಿದೆ ಹೇಳುವ ಹಕ್ಕು ನಮಗಿಲ್ಲ ಯಾಕಂದರೆ ಪಾರ್ಟಿ ಅದು ಎಲ್ಲರನ್ನೂ ಬೆಳೆಸ್ತದೆ ಪಾರ್ಟಿ ಒಂದು ಸಾರಿ ಯಾರಿಗೂ ಎಂ ಪಿ ಸೀಟ್ ಸಿಕ್ಕಿಲ್ಲ ಯಾರಿಗೂ ಎಮ್ ಎಲ್ ಎ ಸೀಟ್ ಸಿಕ್ಕಿಲ್ಲ ಕೈ ಕೈಬಿಟ್ಟಿದೆ ಅಂತ ಅರ್ಥ ಅಲ್ಲ ಅವನಿಗೆ ಮುಂದಕ್ಕೆ ಬಹಳಷ್ಟು ಅವಕಾಶಗಳು ಸಿಗ್ಬೋದು ಕೆಲಸ ಮಾಡುವಂತ ಕೊಟ್ಟಿರ್ಬೋದು ಪಾರ್ಟಿ ಕೆಲಸ ಮಾಡಲಿಕ್ಕೆ ಜನ ಬೇಕಲ್ಲ ಪಾರ್ಟಿ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಮಾಡ್ಬೋದು ರಾಷ್ಟ್ರೀಯ ನಾಯಕರು ಯೋಚನೆ ಮಾಡ್ಕೊಂಡು ಮಾಡ್ತಾರೆ ಬೇಡಿಕೆ ಇದೆ ಈಗಾಗಲೇ ನಾನು ಅಶ್ವಿನಿ ವೈಷ್ಣವ್ ಅವರಿಗೆ ಮಾತ ಮಾತುಕತೆಯನ್ನು ಮಾಡಿದ್ದೇನೆ ಮತ್ತು ಪತ್ರವನ್ನು ಬರೆದಿದ್ದೇನೆ ನನಗೆ ವಿಶ್ವಾಸ ಇದೆ ಬೇಗ ಶೀಘ್ರ ಅತಿ ಶೀಘ್ರ ಅದು ವಿಸ್ತರಣೆ ಆಗುತ್ತೆ ಯಾವುದೇ ಅಸಮಾಧಾನ ಯಾಕೆ ರೀ ನಾವು ಮಾಡೋರು ಸಂಘಟನೆ ಕಾರ್ಯ ಸಂಘಟನೆ ಕಾರ್ಯಕ್ಕಾಗಿ ಇವರು ಅವರು ನಾವು ಹಾಗೆ ಯಾವ ಅಸಮಾಧಾನಗಳು ಯಾವುದೇ ಸಂದರ್ಭಗಳಲ್ಲಿ ಇರೋದಕ್ಕೆ ಸಾಧ್ಯ ಈಗಾಗಲೇ ಬೇಡಿಕೆ ಇದೆ ನಾನು ಈಗಾಗಲೇ ಡಿ ಆರ್ ಎಮ್ಗೆ ಮಾತುಕತೆ ಮಾಡಿದ್ದೇನೆ ತತ್ ತತ್ಕ್ಷಣ ಇಲ್ಲಿಗೆ ತರಬೇಕು ಅಂತ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಟೆಕ್ನಿಕಲ್ ನೋಡಿಕೊಂಡು ಮಾಡ್ತಾರೆ ಅಂತ ಹೇಳಿದ್ದಾರೆ ಈಗಾಗಲೇ ಸುಬ್ರಹ್ಮಣ್ಯದಲ್ಲಿರ್ತಕ್ಕಂಥ ರೈಲ್ವೆ ಸ್ಟೇಷನ್ ಅಪ್ಗ್ರೇಡ್ ಆಗ್ತಾ ಇದೆ ಕಾಮಗಾರಿ ನಡೀತದೆ ಇವತ್ತು ಅದನ್ನು ರಾತ್ರಿ ಅಲ್ಲಿ ಹಾಲ್ಟ್ ಮಾಡಬೇಕು ಅಂತ ಹೇಳುವಂಥ ಬೇಡಿಕೆ ಇದೆ ಈಗಾಗಲೇ ನಾನು ಮನವಿ ಮಾಡಿದ್ದೇನೆ ಈಗಾಗಲೇ ಅದಕ್ಕೆ ಟೈಮ್ ಟೇಬಲ್ ರೆಡಿ ಆಗ್ತಾ ಇದ್ದಾವೆ ಮುಂದಿನ ದಿನಗಳಲ್ಲಿ ಅಲ್ಲಿ ಸ್ವಲ್ಪ ರೈಲ್ವೆ ಹೇಳಿದರೆ ಟೆಕ್ನಿಕಲ್ ಸಮಸ್ಯೆಗಳಿದ್ದಾರೆ ವಾಶ್ ಮಾಡುವಂಥದ್ದು ಅದೆಲ್ಲ ಆದ ತಕ್ಷಣ ಅಲ್ಲಿ ಹೋಗುತ್ತೆ ವಿದ್ಯುತ್ ಚಾಲಿತ ರೈಲು ಈಗಾಗಲೇ ಇಪ್ಪತ್ತೆರಡು ಕಿಲೋಮೀಟರ್ ಫಾರೆಸ್ಟ್ ಶಿರಾಡಿ ಘಾಟ್ನಲ್ಲಿ ಕೆಲಸ ಕಾರ್ಯಗಳು ಬಾಕಿ ಇದ್ದಾವೆ ಕಾಮಗಾರಿ ವೇಗ ತಗೊಂಡಿದೆ ನನಗೇನಿಸ್ತೇವೆ ಮೇ ಒಳಗೆ ಮುಗಿಸ್ತೇವೆ ಅಂತ ಕಾಂಟ್ರಾಕ್ಟ್ ಗುತ್ತಿಗೆದಾರರು ಹೇಳಿದ್ದಾರೆ ಮೇ ಒಳಗೆ ಮುಗಿಸೋ ಅಂತ ಪ್ರಯತ್ನಗಳು ನಡೀತಾ ಇದ್ದಾವೆ ಅದರ ಮಧ್ಯೆ ಪಂಪ್ವೆಲ್ ಮತ್ತು ಬಿ ಪಂಪ್ವೆಲ್ ಮತ್ತು ಪಂಪ್ ಸಾರಿ ನಂತ್ ನಂತೂರು ಮತ್ತು ಕೆ ಪಿ ಟಿ ಎರಡೂ ಫ್ಲೈಓವರ್ಗಳ ಟೆಂಡರ್ ಆಗಿದೆ ಕಾ ಬಂದು ಆರಾರು ತಿಂಗಳಾಯಿತು ಅಲ್ಲಿ ಈಗಾಗಲೇ ಕಡಿಯುವಂಥ ಕೆಲಸ ಕಾರ್ಯಗಳು ನಡೆದಾಗ ಅದಕ್ಕೆ ಪರಿಸರವಾದನಲ್ಲಿ ಸ್ವಲ್ಪ ಕೋರ್ಟ್ ನ್ಯಾಯಾಲಯದ ಮುಂದೆ ಕೇಸ್ ಹೋಗಿದೆ ನಂತೂರಲ್ಲೂ ಅದಕ್ಕೆ ಸ್ಟೇ ತರತಕ್ಕಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ ಇಲ್ಲಾಂತಾದರೆ ಇಷ್ಟರೊಳಗೆ ಕಾಮಗಾರಿ ವೇಗ ಪಡಿತು ಈಗಾಗಲೇ ಸರ್ವಿಸ್ ರಸ್ತೆಗಳನ್ನು ಮಾಡಲಿಕ್ಕೆ ಮರ ಕಡಿಯುವಂಥ ಎಲ್ಲ ಕೆಲಸ ಕಾರ್ಯಗಳಾಗಿದೆ ಜನರ ಅಸಹಕಾರದಿಂದ ಹೇಳಿದ್ರೆ ಈ ಕಾನೂನು ಕೋರ್ಟ್ ಕೋರ್ಟ್ನ ಕಾರಣಕ್ಕೋಸ್ಕರ ಅದು ನಿಂತಿದೆ ಏನು ಖುಷಿ ಏನು ಹೇಳಿದ್ರೆ ಈಗಾಗಲೇ ಅದು ನಮ್ಮ ಬೇಡಿಕೆ ಇತ್ತು ಟೆಂಡರ್ ಆಗಿದೆ ಆರು ಆರು ತಿಂಗಳಾಯಿತು ಕಾಂಟ್ರಾಕ್ಟ್ರು ಬಂದಿದ್ದಾರೆ ಗುತ್ತಿಗೆದಾರರು ಕೆಲಸ ಶುರು ಮಾಡಿದ್ದಾರೆ ಆದರೆ ಇವತ್ತು ಜನ ಕಾನೂನಿನ ಸಮಸ್ಯೆಯಿಂದಾಗಿ ಸ್ವಲ್ಪ ತೊಡಕಾಗಿದೆ ಅದನ್ನು ಈಗ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ರೈಲಿನ ಬೇಡಿಕೆಯನ್ನು ಇಟ್ಟಿದ್ದೇನೆ ಮೊನ್ನೆ ಅಯೋಧ್ಯೆಗೆ ಭಾಳಷ್ಟು ಜನ ನಮ್ಮ ಜಿಲ್ಲೆಯಿಂದ ಈಗ ಹೋಗ್ತಾ ಇದ್ದಾರೆ ಅವರೆಲ್ಲರ ಬೇಡಿಕೆ ವಿಮಾನವನ್ನು ಒಂದು ಮಾಡಬೇಕು ಅಂತ ಹೇಳುವಂಥದ್ದು ನಾನು ಈಗಾಗಲೇ ನಮ್ಮ ಸಿಂಧ್ಯಾ ಅವರಿಗೆ ಪತ್ರವನ್ನು ಬರೆದಿದ್ದೇನೆ ಮತ್ತು ಇವರಿಗೂ ಬರೆದಿದ್ದೇನೆ ಸೆಕ್ರೆಟರಿ ಅವರಿಗೂ ಬರೆದಿದ್ದೇನೆ ಅದರ ಆಧಾರದ ಮೇಲೆ ನಾನು ವಿನಂತಿ ಮಾಡ್ತೇನೆ ಯಾವುದಾದ್ರೂ ಒಂದು ವಿಮಾನವನ್ನು ಇಲ್ಲಿಂದ ಅಯೋಧ್ಯೆಗೆ ಬೇಕಿದ್ರೆ ವಯ ಬೆಂಗಳೂರು ಅಥವಾ ವಯ ಮುಂಬಯ ಮಾಡಿ ಆದರೂ ಕೊಡಬೇಕು ಅಂತ ಹೇಳುವಂಥ ಬೇಡಿಕೆಯನ್ನು ಇಟ್ಟಿದ್ದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ